ನಮಸ್ಕಾರ. ನಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಒಂಥರ ಕಿರಿಕಿರಿ ಆಗೋದು, ಸರಿಯಾಗಿ ನಿದ್ದೆ ಆಗಿಲ್ಲ ಅನ್ನೋ ಥರ ಒಂದು ಭಾವನೆ ಬರೋದು, ಮತ್ತೆ ಮಲಗಬೇಕು ಅನಿಸ್ಬೋದು. ಇದರಿಂದ ಲಾಂಗ್ ಟರ್ಮಲ್ಲಿ ನಮಗೆ ತುಂಬಾ ದೇಹದ ಮೇಲೆ ಪರಿಣಾಮ ಆಗುತ್ತೆ. ಹಸಿವಾಗದೇ ಇರೋದು, ಮತ್ತು ಕಾರ್ಡಿಯೋ ವ್ಯಾಸ್ಕ್ಯುಲರ್ ಡಿಸೀಸಸ್, ಡಯಾಬಿಟೀಸ್, ಈ ಥರ ದೊಡ್ಡ ದೊಡ್ಡ ರೋಗಗಳು ಕೂಡ ಇದು ಕಾರಣ ಆಗುತ್ತೆ. ಇದನ್ನು ನಾವು ತಪ್ಪಿಸಬೇಕು. ಸರಿಯಾದ ನಿದ್ದೆ ಮಾಡಿದರೆ ನಮ್ಮ ದೇಹ ಏನಾಗುತ್ತೆ, ರಿಪೇರಿ ಆಗುತ್ತೆ. ಅದೇ ನಿದ್ದೆ ಮಾಡದೇ ಇದ್ದಾಗ ರಿಪೇರಿ ಆಗೋ ಬದಲಾಗಿ ನಮ್ಮ ದೇಹ ರೋಗಗಳಿಗೆ ತುತ್ತಾಗೋಕ್ಕೆ ಶುರುವಾಗುತ್ತೆ. ಸೊ ರಾತ್ರಿ ನಿದ್ದೆ ಎಷ್ಟು ಮುಖ್ಯ ಅಂದರೆ ಇಡೀ ನಮ್ಮ ದೇಹಕ್ಕೆ ಒಂದು ಶಕ್ತಿ ಅಥವಾ ಶಕ್ತಿ ಕೊಡುತ್ತೆ. ಮತ್ತು ದೇಹ ರಿಪೇರಿ ಆಗೋದೇ ನಮ್ಮ ರಾತ್ರಿ ಸಮಯದಲ್ಲಿ. ನಮ್ಮ ಕಣ್ಣಲ್ಲಿ ಒಂದು ಬೇಡವಾದ ಬಂದಿರುತ್ತೆ, ಮೂಗಲ್ಲಿ ಬಾಯಿ ವಾಸನೆ, ಇದು ಎಲ್ಲ ನಮ್ಮ ದೇಹ ರಿಪೇರಿ ಆಗ್ತಾ ಇದೆ ಅನ್ನೋದನ್ನು ತೋರಿಸುತ್ತೆ. ಸೊ ದೇಹವು ನಾವು ರಿಪೇರಿ ಆದಾಗಲೇ ನಾವು ಆರೋಗ್ಯವಾಗಿರೋದು. ನಮ್ಮ ದೇಹದಲ್ಲಿ ಸರಿಯಾಗಿ ನಿದ್ದೆ ಬಂದಿಲ್ಲ ಅಂದರೆ ಬೆಳಗ್ಗೆದ್ದು ಕಿರಿಕಿರಿ ಅಥವಾ ಮೂಡಿಲ್ಲದೆ ಇರೋದು, ಈ ಥರ ಎಲ್ಲ ಆಗುತ್ತೆ. ನೀವು ಸರಿಯಾಗಿ ರಾತ್ರಿ ನಿದ್ದೆ ಸರಿಯಾಗಿ ಬರಬೇಕಂದ್ರೆ ನೀವು ಏನು ಮಾಡಬೇಕು ಮೊದಲನೇದಾಗಿ ಅಂದರೆ, ಒಂದು ಸರಿಯಾದ ವೇಳಾಪಟ್ಟಿನ ರೆಡಿ ಮಾಡ್ಕೊಳ್ಳಿ. ರಾತ್ರಿ ಇಷ್ಟೇ ಗಂಟೆ, ಒಂದು 9:30 10 ಗಂಟೆಗೆ ಮಲಗ್ತೀನಿ ಅಂತಂದರೆ ಬೆಳಿಗ್ಗೆ ಒಂದು 5:30 ಈ ಥರ ಎದ್ದೇಳೋಕ್ಕೆ ಟ್ರೈ ಮಾಡಿ. ಅಂದರೆ ಸೇಮ್ ಟೈಮ್ ಮಲ್ಕೊಳ್ಳೋದು, ರಾತ್ರಿ ದಿನ ಸೇಮ್ ಟೈಮ್ಗೆ ಎದ್ದೇಳೋದು, ಈ ಥರ ಒಂದು ವೇಳಾಪಟ್ಟಿ ರೆಡಿ ಮಾಡಿ. ಎರಡನೇದಾಗಿ ಮೊಬೈಲ್ ಸ್ಕ್ರೀನ್ಗಳು, ಟಿವಿಗಳು, ಇದರಿಂದ ನೀವು 1 ಗಂಟೆ ಮಲ್ಗೋದಿನ್ನು 1 ಗಂಟೆ ಇದ್ದಾಗಲೇ ಸ್ಕ್ರೀನ್ ಆಫ್ ಮಾಡಿ. ಇದರಲ್ಲಿಂದ ಬರೋ ಬ್ಲೂ ಲೈಟ್ಗಳು ನಿಮ್ಮ ಒಂದು ನೈಸರ್ಗಿಕ ನಿದ್ರೆ ಏನಾಗುತ್ತೆ, ನ್ಯಾಚುರಲಾಗಿ ಬರೋ ನಿಮ್ಮ ನಿದ್ರೆಗೆ ಅದು ಅಡ್ಡಿ ಉಂಟು ಮಾಡ್ಬೋದು. ಮತ್ತು ಮೂರನೇದಾಗಿ ಮಲಗುವ ಕೋಣೆಯನ್ನು ನೀವು ಸ್ವಚ್ಛವಾಗಿ ಮತ್ತು ಒಂದು ಗಾಳಿ ಬರೋ ಥರ ಒಂಥರ ತಂಪಾಗಿ ಇಡಬೇಕು. ಮತ್ತು ಅದರಲ್ಲಿ ಕತ್ತಲೆ ಕಡೆ ಇರಬೇಕು. ರೆಡ್ ಲೈಟ್ ಆಗಲಿ, ಬ್ಲೂ ಯಾವ ಲೈಟು ಬೇಡ, ಕತ್ತಲೆ ಆಗಿದ್ದರೆ ನಿದ್ರೆ ಚೆನ್ನಾಗಿ ಬರುತ್ತೆ. ನಾಲ್ಕನೇದಾಗಿ ಹೊರಗಡೆಯಿಂದ ನ್ಯಾಚುರಲ್ ಗಾಳಿ ಬರೋ ಥರ ಇದ್ದರೆ ನೋಡ್ಕೊಳ್ಳಿ. ಎಷ್ಟು ನ್ಯಾಚುರಲ್ ಗಾಳಿ ಚೆನ್ನಾಗಿ ಬರುತ್ತೆ, ನಿಮಗೆ ನಿದ್ರೆ ಕೂಡ ಅಷ್ಟೇ ಬರುತ್ತೆ. ಮತ್ತು ಕೊನೆಯದಾಗಿ ಮಲಗೋಕ್ಕಿಂತ ಮುಂಚೆ ನಿಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳಿ. ವಾತಾವರಣ ಶಾಂತವಾಗಿ ಇಟ್ಕೊಂಡ್ರೆ ಮಲಗೋಕ್ಕಿಂತ ಮುಂಚೆ ನಿದ್ರೆನೂ ಚೆನ್ನಾಗಿ ಬರುತ್ತೆ. ಎಕ್ಸಾಂಪಲ್, ನೀವು ಬುಕ್ ಓದೋದಾಗಲಿ ಅಥವಾ ಯಾವುದಾದ್ರು ಸಂಗೀತ ಕೇಳೋದಾಗಲಿ ಶಾಂತವಾದ್ದು ರಾತ್ರಿ, ಈ ಥರ ಮಾಡಿದರೆ ನೀವು ಚೆನ್ನಾಗಿ ನಿದ್ರೆ ಮಾಡ್ಬೋದು. Thank you.